ನಮಸ್ಕಾರ Vartha Bharati ಯ ವೀಕ್ಷಕರಿಗೆ. ಹರಿಪ್ರಸಾದ್ ತಂಟೆಗೋಗಿ ತೆಪ್ಪಗಾದ ವಿಜಯೇಂದ್ರ ಎನ್ನುವಂಥ ಈ ವಿಡಿಯೋಗೆ ಸ್ವಾಗತ. ವಿಧಾನ ಪರಿಷತ್ ಸದಸ್ಯರು, Congress ನ ಹಿರಿಯ ನಾಯಕರು ಆದಂತಹ BK Hariprasad ಮತ್ತು ರಾಜ್ಯ BJPಯ ಅಧ್ಯಕ್ಷ BY Vijayendra ಅವರ ಟ್ವೀಟ್ ಸಮರದ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ಒಂದು ಮನವಿ, Vartha Bharati ಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ. ಈಗ ಏನು ವಿಜಯೇಂದ್ರ ಮತ್ತು ಹರಿಪ್ರಸಾದ್ ಅವರ ಈ ಟ್ವೀಟ್ ಸಮರ ಮತ್ತು ಇದರಲ್ಲಿ ಯಾರಿಗೆ ಹಾನಿಯಾಗತ್ತೆ, ಯಾರ ಸಮಸ್ಯೆ ಏನು, ಯಾರ ಸ್ಟ್ರೆಂತು ಏನು, ಯಾರು ಹೇಗೆ ದುರ್ಬಲ ಅನ್ನುವಂಥದ್ದನ್ನು ಹೇಳ್ತೀನಿ ನೋಡಿ. ಮೊದಲಿಗೆ ಆ್ಯಕ್ಚುಲಿ ರಾಜ್ಯದಲ್ಲಿ ಈಗ ಹನಿ ಟ್ರಾಪ್ ವಿಷಯ ಚರ್ಚೆ ಆಗ್ತಿತ್ತಲ್ಲ, ಸೊ ಇದ್ರ ಬಗ್ಗೆ ವಿಧಾನ ಪರಿಷತ್ನಲ್ಲಿ BK Hariprasad ಒಂದು ಮಾತು ಹೇಳಿದರು. ಏನಂತ ಅಂದರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ದೇಶದ ಹನಿ ಟ್ರ್ಯಾಪ್ಗಳ ಪಿತಾಮಹ ಅಂತ. ಅಂದರೆ ಹಿಂದೆ ಅವರ ಮೇಲೆ ಅಂಥದ್ದೊಂದು ಆರೋಪವನ್ನು ಕೇಳಿಬಂದಿತ್ತು, ಅದನ್ನು ಇಲ್ಲಿ ಸಾಂದರ್ಭಿಕವಾಗಿ BK Hariprasad ಅವರು ಉಲ್ಲೇಖ ಮಾಡಿದರು. ಇದಕ್ಕೆ ಭಾಳ ಕೆಂಡಾಮಂಡಲಾದಂತಹ BY Vijayendra ಹರಿಪ್ರಸಾದ್ ಮೇಲೆ ದಾಳಿ ಮಾಡಲಿಕ್ಕೆ ಕೊಟ್ಟರು. ಯಾವ ಥರ? ಹರಿಪ್ರಸಾದ್ಗೆ ರಾಜ್ಯ ರಾಜಕಾರಣದಲ್ಲಿ ಪ್ರಾಮುಖ್ಯತೆ ಇಲ್ಲ ಅನ್ನೋ ರೀತಿಯಲ್ಲಿ. ಹರಿಪ್ರಸಾದ್ ಕೇಳಬೇಕೆ, ಅವರು ಸರಿಗೆ ವಾಪಸ್ ಜಾಡಿಸಿದ್ದಾರೆ. ಯಾವ ಥರ? ನಿಮ್ಮ ತಂದೆ ಜೈಲಿಗೆ ಹೋಗಿದ್ದು ಬಂದರು, ಫೋಕ್ಸೋ ಕೇಸ್ನಲ್ಲಿ ಜಾಮೀನಿನ ಮೇಲೆ ಈಗ ಹೊರಗಡೆ ಇದ್ದಾರೆ, ನೀವು RTGS ತೆಗೆದುಕೊಂಡಂಥ ಆರೋಪವನ್ನು ಎದುರಿಸ್ತಾ ಇದ್ದೀರಿ, ಭ್ರಷ್ಟರು, ನಿಮ್ಮಂಥವರಿಂದ ನಾವು ಪಾಠ ಕಲಿಬೇಕಾ ಅನ್ನೋ ರೀತಿಯಲ್ಲಿ ಹರಿಪ್ರಸಾದ್ ಅವರು BY Vijayendra ಅವ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಲ್ಲಿ ನೋಡಿ, ಆ್ಯಕ್ಚುಲಿ BK Hariprasad ಬೇರೆ ರೀತಿಯ ರಾಜಕಾರಣಿಗಳಂತಲ್ಲ. ನೀವು ರಾಜ್ಯ ರಾಜಕಾರಣದಲ್ಲಿ ತಗೊಳ್ಳಿ ಅಥವಾ ರಾಜ್ಯ Congress ನಲ್ಲಿ ತಗೊಳ್ಳಿ, ಹರಿಪ್ರಸಾದ್ ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರು ಒಂದು ಸ್ವಲ್ಪ ಸ್ಟ್ರಾಂಗ್ ಆದಂಥ ನಾಯಕ. ಯಾವ ಥರ ಸ್ಟ್ರಾಂಗ್ ಅಂದರೆ, ಸೈದ್ಧಾಂತಿಕವಾಗಿ ಭಾಳ ಸ್ಪಷ್ಟತೆ ಇರುವಂಥ ನಾಯಕ. Congress ವಿಷಯಕ್ಕೆ ಬಂದರೆ ಪಕ್ಷ ಬಿಟ್ಟರೆ ಬೇರೆ ಏನೂ ಅಲ್ಲ. ಅದು ಬೇಕಾದ್ರೆ ಅವ್ರು ಯಾರು ಸಿದ್ದರಾಮಯ್ಯನೂ ಬೇಕಾದ್ರೆ ಎದುರಾಕೊಳ್ತಾರೆ, DK Shivakumar ಅವ್ರನ್ನೂ ಎದುರಾಕೊಳ್ತಾರೆ, ಎಂಟೈರ್ ಎಲ್ಲರನ್ನೂ ಬೇಕಾದ್ರೆ ಅಟ್ ಎ ಟೈಮ್ ಎದುರಾಕೊಳ್ತಾರೆ. ಪಕ್ಷ ಮುಖ್ಯ ಅನ್ನೋದನ್ನು ಅವರು ಮೊದಲಿಂದನೂ ಪ್ರತಿಪಾದಿಸ್ಕೊಂಡು ಬಂದಂಥ ನಾಯಕ. ಆಮೇಲೆ ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರಿಗೆ ಬಹಳ ಮುಖ್ಯವಾದಂಥ ಅರ್ಹತೆ ಏನಿರಬೇಕಪ್ಪ ಅಂತ ಹೇಳಿದರೆ, ಅವರ ಕೈ ಬಾಯಿ ಕಚ್ಚೆಗಳು ಶುಚಿಯಾಗಿರಬೇಕು. ಹರಿಪ್ರಸಾದ್ ಅವುಗಳೆಲ್ಲವನ್ನು ಶುಚಿಯಾಗಿ ಇಟ್ಕೊಂಡಿರುವಂತಹ ನಾಯಕ.
ಮೇಲಾಗಿ ಹರಿಪ್ರಸಾದ್ ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ವರ್ಷ ಕೆಲಸ ಮಾಡಿದ್ದಾರೆ. ಭಾಳಷ್ಟು ರಾಜ್ಯಗಳಲ್ಲಿ AICCಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ, ನಾನಾ ಜನರನ್ನು CMಗಳನ್ನಾಗಿ ಮಾಡಿದ್ದಾರೆ. ಬಟ್ ಈಗಲೂ ಕೂಡ ಸಿಂಪಲ್ ಆಗಿದ್ದಾರೆ. ನಾನು ದೆಹಲಿನಲ್ಲಿ ಅವ್ರನ್ನ ಹತ್ತಿರದಿಂದ ನೋಡ್ತಿದ್ದೆ. ಅವ್ರ ಕಾರನ್ನು ಅವರೇ ಓಡಿಸ್ಕೊಳ್ತಾಯಿದ್ರು. ಸಾಮಾನ್ಯವಾಗಿ ಅಷ್ಟು ದೊಡ್ಡ ನಾಯಕರು ಏನೋ ಹಂಗಿರಲ್ಲ. ಬಟ್ ಹರಿಪ್ರಸಾದ್ ನಾನು ನೋಡಿದ ರಾಜ್ಯದ ಏಕೈಕ ರಾಜಕಾರಣಿ ಅವರು ಆ ರೀತಿ ಇದ್ದಿದ್ದು. ದೇಶ ಸುತ್ತಿದ್ದಾರೆ, ಅಪಾರವಾದಂಥ ಅನುಭವ ಇದೆ. ನೋಡಿ, ಅವರು ಬರೇ ದೇಶ ಸುತ್ತಿಲ್ಲ, ಕೋಶನೂ ಓದಿದ್ದಾರೆ. ನನ್ನ ಪ್ರಕಾರ ವಿಜಯೇಂದ್ರ ಅವ್ರಿಗಿಂತ ಜೊತೆಗೆ ಈಗ ರಾಜ್ಯ ರಾಜಕಾರಣದಲ್ಲಿರುವಂಥ ಎಲ್ಲ BJPಯ ನಾಯಕರಿಗಿಂತ RSS ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ BK Hariprasad. ಬರೀ RSS ಬಗ್ಗೆ ಅಷ್ಟೇ ಅಲ್ಲ, ಸಂವಿಧಾನದ ಬಗ್ಗೆ BK Hariprasad ಬಹಳ ಅದ್ಭುತವಾಗಿ ಓದ್ಕೊಂಡಿದ್ದಾರೆ. ನೀವು ಇಂಥದೇ ವಿಷಯ ಅಂತ ಅವ್ರ ಹತ್ರ ಕೇಳಿ ನೋಡಿ, ಅವ್ರು ನಿಮ್ಗೆ ಅದಕ್ಕೆ ಪರಿಹಾರ ಕೊಡ್ತಾರೆ. ನಿಮ್ಗೇನೇ ಗೊಂದಲ ಇದ್ದರೂ ಬಗೆಹರಿಸ್ತಾರೆ. ಸಂವಿಧಾನ ಅಂದರೆ ಏನು, ಅದು ಯಾಕೆ ಮುಖ್ಯ, ಅದರ ಮಹತ್ವ ಏನು, ಅದರ ಪ್ರಾಮುಖ್ಯತೆ ಏನು ಅನ್ನೋದನ್ನು ಭಾಳ ಅದ್ಭುತವಾಗಿ ತಿಳ್ಕೊಂಡಿದ್ದಾರೆ, ಓದ್ಕೊಂಡಿದ್ದಾರೆ. ಅವ್ರಿಗೆ ಸ್ವತಂತ್ರ ಪೂರ್ವದ ಭಾರತದ ಇತಿಹಾಸ ಗೊತ್ತು, ಪುರಾಣ ಗೊತ್ತು ಮತ್ತು ಈಗಿನ ರಾಜಕಾರಣವೂ ಕೂಡ ಗೊತ್ತು. ಇದು ಒಂದು ಕಡೆ ಹರಿಪ್ರಸಾದ್ ಆಯಿತಾ. BY Vijayendra ವಿಷಯಕ್ಕೆ ಬನ್ನಿ. ಅವರು ನಾನು ಮೊನ್ನೆ ಮೊನ್ನೆ ಕೂಡ ಇಲ್ಲಿ ಅಸೆಂಬ್ಲಿಲಿ ನೋಡಿದೆ, ಪೇಪರ್ ಇಟ್ಕೊಂಡು ಭಾಷಣ ಮಾಡ್ತಾಯಿದ್ರು. ಬಜೆಟ್ ಮೇಲೆ ಮಾತಾಡ್ತಾ ಪೇಪರ್ ಇಟ್ಕೊಂಡು ಮಾತಾಡ್ತಿದ್ರು. ಇನ್ಫ್ಯಾಕ್ಟ್ ಅವ್ರ ತಂದೆ ಕೂಡ ಹಂಗೆ ಹೇಳ್ತಿದ್ರು. ಅವರು ಎಲ್ಲ ಪ್ರತಿಯೊಂದು ಸಣ್ಣ ವಿಷಯ ಹೇಳ್ಬೇಕಾದ್ರೂ ಚೀಟ್ ಇಟ್ಕೊಂಡು ಹೇಳ್ತಿದ್ರು. ಅದೇ ರೀತಿಯಲ್ಲಿ BY Vijayendra ಇನ್ನೂ ಇದ್ದಾರೆ. ಅಫ್ಕೋರ್ಸ್ ಇನ್ನೂ ಅವ್ರಿಗೆ ಕಲೀಲಿಕ್ಕೆ ಭಾಳ ಸಮಯ ಇದೆ, ಕಲಿಬೋದು. ಬಟ್ ಹೀಗೆ ಅಂದರೆ ಈ ಕಲಿಯುವ ಹಂತದಲ್ಲಿ ನಾನು ಯಾರನ್ನ ಎದುರಾಕೊಳ್ತಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿರಬೇಕು ಅಂತ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ. ಮತ್ತಾಗಲೇ ಹೇಳ್ದಂಗೆ ಅವ್ರ ತಂದೆ ಜೈಲಿಗೆ ಹೋಗಿದ್ದು ಬಂದವರು, ಫೋಕ್ಸೋ ಕೇಸಲ್ಲಿ ಜಾಮೀನಿನ ಮೇಲೆ ಹೊರಗಡೆ ಇರೋರು, ಇವು ಸ್ವತಃ ವಿಜಯೇಂದ್ರ ನಕಲಿ ಸಹಿ ಮಾಡಿದಂತಹ, RTGS ಮಾಡಿದಂತಹ ಆರೋಪ ಎದುರಿಸಿದ್ದಂಥವ್ರು, ಇಂಥವರು BK Hariprasad ಅಂತ ಹಿರಿಯ ಅನುಭವಿ, ಓದ್ಕೊಂಡಿರುವಂತಹ, ತಿಳ್ಕೊಂಡಿರುವಂತಹ, ಎಲ್ಲಕ್ಕಿಂತ ಹೆಚ್ಚಾಗಿ ಕೈ ಬಾಯಿ ಕಚ್ಚೆಗಳನ್ನು ಶುಚಿಯಾಗಿಟ್ಕೊಂಡಿರುವಂಥ ನಾಯಕನ ತಂಟೆಗೆ ಹೋದರೆ ಹಿನ್ನಡೆ ಆಗದೆ ಇರುತ್ತಾ? ಅಂದರೆ ಮೋದಿ ಮೆಚ್ಚಿಸುವ ಭರದಲ್ಲಿ, ಮೋದಿ ಮೆಚ್ಚಿಸಬೇಕು, ಪ್ಲೀಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಹರಿಪ್ರಸಾದ್ ಅಂಥವರ ತಂಟೆಗೆ ಹೋದರೆ ಡೆಫಿನೆಟ್ಲಿ ವಿಜಯೇಂದ್ರ ಅವ್ರಿಗೆ ಹಿನ್ನಡೆ ಆಗೋದು ಗ್ಯಾರಂಟಿ. ಮತ್ತು ಇನ್ನೂ ಒಂದು ವಿಷಯ ಹೇಳ್ಬೇಕಂತಂದರೆ, ಹರಿಪ್ರಸಾದ್ ಬೇರೆಯವ್ರ ಥರ ಅಲ್ಲ. ಬೇರೆಯವ್ರ ಥರ ಅಲ್ಲ ಅಂದರೆ ಹೇಗೆ? ರಾಜಿಯಾಗೋ ಗಿರಾಕಿ ಅಲ್ಲ ಅವರು, ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ. ಇವತ್ತು ಏನೋ ಮಾತಾಡಿ ಸದನದಲ್ಲಿ ಅಥವಾ ಹೊರಗಡೆ, ನಾಳೆ ಇನ್ನೊಂದು ಯಾವುದೋ ಫೈಲ್ ಇಟ್ಕೊಂಡು ಅಥವಾ ಇನ್ನೊಂದು ಯಾವುದೋ ಟ್ರಾನ್ಸ್ಫರ್ ಕೇಸ್ ಇಟ್ಕೊಂಡು ಇನ್ನೊಂದೇನೋ ಫೇವರ್ ತಗೊಂಡು ಹೋಗುವಂಥವರಲ್ಲ.
ಏಟಿಗೆ ಎದುರೇಟ್ ಪಕ್ಕ ಅವ್ರ ವಿಷಯಕ್ಕೆ ಬಂದರೆ. ಯಾಕೆಂದರೆ ಅವ್ರು ಯಾರ ಹತ್ರನೂ ಏನು ಫೇವರ್ ತಗೊಳ್ಳಲ್ಲ, ಹೀಲ್ಡ್ ಆಗಲ್ಲ. ಸೊ ಅಂಥವ್ರು. ಹಾಗಾಗಿ ವಿಜಯೇಂದ್ರ BK Hariprasad ಅಂತಹ, ಒನ್ಸ್ ಅಗೇನ್ ಹೇಳ್ತಿದ್ದೀನಿ, ಹಿರಿಯ ಅನುಭವಿ, ಬುದ್ಧಿವಂತ ಮತ್ತು ಸೈದ್ಧಾಂತಿಕ ಸ್ಪಷ್ಟತೆ ಇರುವಂಥ ರಾಜಕಾರಣಿಯ ತಂಟೆಗೆ ಹೋದರೆ ಮತ್ತೆ ಮತ್ತೆ ಹಿನ್ನಡೆಯನ್ನು ಅನುಭವಿಸ್ಬೇಕಾಗತ್ತೆ. ಈಗಲೂ ಕೂಡ ಅದೇ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ನಾನು ಫೇರ್, ನನ್ನ ಭಾಳ ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಇಂಥ ಸ್ವತಂತ್ರ ಪತ್ರಿಕೋದ್ಯಮ ಸಾಧ್ಯ ಆಗಬೇಕು ಅಂದರೆ ನಿಮ್ಮ ಬೆಂಬಲದಿಂದ, ನಿಮ್ಮ ಸಹಕಾರದಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. Vartha Bharati ಯ ಯೂಟ್ಯೂಬ್ ಚಾನಲನ್ನು, ಫೇಸ್ಬುಕ್ ಪೇಜನ್ನು ಮತ್ತು ಇನ್ಸ್ಟಾಗ್ರಾಮನ್ನು ದಯವಿಟ್ಟು ಬೆಂಬಲಿಸಿ, ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. Thank you.